बात बंद करो।
ಸೊ ನಮಸ್ತೆ, ನಾನು Kiran Bedi, district humanity foundation spokesperson. ನಾವು ಪ್ರತಿ ವರ್ಷದಂತೆ ಈ ವರ್ಷ ನಾವು ಇಲ್ಲಿ ಒಂದು ಪ್ರೈಡ್ ಅನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಪ್ರೈಡದ ಒಂದು ಉದ್ದೇಶ ಏನಂತಂದ್ರೆ, ಇದು ನಮ್ಮ ಹೆಮ್ಮೆಯ ನಡಿಗೆ ಅಂತ ಹೇಳ್ತೀವಿ ಇದನ್ನ. ಸಾಕಷ್ಟು ಈಗಾಗಲೇ ಈ ಜಿಲ್ಲೆಯಿಂದ, ಬೆಳಗಾವಿ ಜಿಲ್ಲೆ ಮತ್ತು ಹಾಗೆ ಇನ್ನಿತರ ಜಿಲ್ಲೆಗಳಿಂದ ಸಾಕಷ್ಟು ನಮ್ಮ ಲಿಂಗತ್ವ ಲೈಂಗಿಕ ಅಲ್ಪಸಂಖ್ಯಾತರು ಇಲ್ಲಿ ಸೇರಿದ್ದಾರೆ. ಸೊ ಎಲ್ಲರ ಒಂದು ಉದ್ದೇಶಗಳು ಏನಿದೆ ಅಂತಂದ್ರೆ, ಈ ಪ್ರೈಡ್ ನಾವು ಮಾಡುವಂತ ಉದ್ದೇಶ ಏನಾಗಿದೆ ಅಂತಂದ್ರೆ, ಲಿಂಗತ್ವ ಲೈಂಗಿಕ ಅಲ್ಪಸಂಖ್ಯಾತರಲ್ಲಿ ಬರುವಂತ ಎಲ್ಲ ಕ್ಯಾಟಗರೀಸ್ ಅಲ್ಲಿ ಇರುವಂತಹ ನಾವೆಲ್ಲ ಟ್ರಾನ್ಸ್ ಸಮುದಾಯದವರು ಇವತ್ತಿನ ದಿವಸ ಈ ಕುಂದಾನಗರಿ ಬೆಳಗಾವಿಯಲ್ಲಿ ನಾವು ಸೇರಿದ್ದೇವೆ. ನಾವು ಸೊ ಈ ಉದ್ದೇಶ ಏನಾಗಿದೆ ಅಂತಂದ್ರೆ, ನಾವೆಲ್ಲರೂ ಸಿಟಿಸನ್ಸ್, ನಾವೆಲ್ಲರೂ ನಾಗರಿಕರು. ಹಾಗೆ ಮೂಲಭೂತ ಹಕ್ಕುಗಳಲ್ಲಿ ಅಥವಾ ನಮ್ಮ ಯಾವುದೊಂದು ಸಂವಿಧಾನದ ಹಕ್ಕುಗಳಲ್ಲಿ 19, 21ರ ಅಡಿಯಲ್ಲಿ ಬದುಕುವ ಜೀವಿಸುವ ಹಕ್ಕುಗಳ ಜೊತೆಗೆ ಆ ಒಂದು ಹಕ್ಕನ್ನ ನಾವು ಮೆರೆದು ಇವತ್ತಿನ ದಿವಸ ನಮ್ಮ ಸಮುದಾಯ ಒಂದು ಹಂತದಲ್ಲಿ ನಮ್ಮ ಹೆಮ್ಮೆ ನಡಿಗೆಯನ್ನ ಯಾವ ಸ್ವಯಂ ಕಳಂಕಿತರಿಲ್ಲದೆ, ಯಾವುದು ಸ್ಟಿಗ್ಮಾ ಇಲ್ಲದೆ ನಾವೆಲ್ಲರೂ ಏನ್ ಮಾಡ್ತೀವಿ, ಬದುಕಿ ತೋರಿಸಬಲ್ಲೆವು ಅಂತೇಳಿ ಇವತ್ತು ದಿವಸ ಹೆಮ್ಮೆ ನಡಿಗೆಯನ್ನ ನಾವು ಈ ಬೆಳಗಾವಿ ನಗರಿಯಲ್ಲಿ ಮಾಡ್ತಾ ಇದ್ದೇವೆ. ಸೊ ಮಾಡುವ ಉದ್ದೇಶ ಏನಾಗಿದೆ ಅಂತಂದ್ರೆ, ಈಗಾಗಲೇ ಶಕ್ತಿ ಯೋಜನೆ ಅಡಿಯಲ್ಲಿ ಗೃಹಲಕ್ಷ್ಮಿಗಳು ಬಂದಿವೆ. ಆಮೇಲೆ ಆ ನಿಟ್ಟಿನಲ್ಲಿ ನೋಡ್ಬೇಕಂತಂದ್ರೆ, ನಾವು ಇವಾಗ ಬಸ್ನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಸಮುದಾಯ ಅಂತ ತಕ್ಷಣ ಪರ್ಟಿಕ್ಯುಲರ್ ನೀವೇನ್ ಮಾಡ್ತೀರಂದ್ರ, ಒಂದು ಟ್ರಾನ್ಸ್ಜೆಂಡರ್ಸ್ ಅಂತ ಮೆನ್ಷನ್ ಮಾಡಿದಾಗ ಸೊ ಸ್ಯಾರಿ ಮೇಲೆ ಇರೋರನ್ನೇ ಐಡೆಂಟಿಫೈ ಮಾಡ್ತೀರಿ. ಬಟ್ ಸ್ಯಾರಿಗಿಂತ ಬಿಫೋರ್ ಅವ್ರ ಲೈಫ್ ಏನಾಗಿರುತ್ತೆ ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಸೊ ಅದಕ್ಕಿಂತ ಪೂರ್ವದಲ್ಲಿ ನಮ್ಮಲ್ಲಿ ಕ್ಯಾಟಗರೀಸ್ ಏನ್ ಬರುತ್ತೆ ಅಂತಂದ್ರೆ, ಪ್ಯಾಂಟ್ ಶರ್ಟ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು. ಯಾಕಂದ್ರೆ ಅವರ ಒಳಗಿರುವಂತ ಮನಸ್ಸಿನ ಭಾವನೆಗಳಿದೆ, ಹಾರ್ಮೋನ್ಸ್ಗಳೇನಿದೆ ಅದು ಹೆಣ್ಣಾಗಿರುತ್ತೆ. ಸೊ ಹೀಗಾಗಿ ನಾವೆಲ್ಲರೂ ಏನ್ ಮಾಡ್ತೀವಿ ಅಂದ್ರೆ, ಲಿಂಗತ್ವ ಲೈಂಗಿಕ ಅಲ್ಪಸಂಖ್ಯಾತರ ಕೆಟಗರಿಯಲ್ಲಿ ಬರೋರು ಎಲ್ಲರೂ ಸೇರಿ ಇಲ್ಲಿ ರೂಪಗಳು ಬೇರೆ ಇರ್ಬೋದು, ಆದ್ರೆ ಎಲ್ಲರ ಭಾವನೆ ಮತ್ತು ಪ್ರೀತಿಸುವಂತ ಒಂದು ವೇ ಏನಿದೆ ಅದೆಲ್ಲರದು ಒಂದೇ ಆಗಿರುತ್ತೆ. ಸೊ ಇವತ್ತಿನ ದಿವಸ ನಮ್ಮೆಲ್ಲರ ಉದ್ದೇಶ ಏನಾಗಿದೆ ಅಂತಂದ್ರೆ, ಪ್ರತಿ ವರ್ಷ ಈ ಒಂದು ನಾವು ಬೆಳಗಾವಿ ಕುಂದಾನಗರಿ ಜಿಲ್ಲೆಯಲ್ಲಿ ನಾವು ಈ ಪ್ರೈಡ್ ಅನ್ನ ಸುಮಾರು ಬೆಳಗಾವಿ ಜಿಲ್ಲೆಯ ಒಂದು 2,500 ಜನಸಂಖ್ಯೆ ಇದು ಬೆಳಗಾವಿ ಜಿಲ್ಲೆಯ ಟ್ರಾನ್ಸ್ ಸಮುದಾಯದ ಒಂದು ಸಂಖ್ಯೆ ಇರೋದು. ಸೊ ಪ್ಯಾಂಟ್ ಶರ್ಟ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು. ಈ ಒಂದು ಉದ್ದೇಶ ಏನಾಗಿದೆ ಅಂತಂದ್ರೆ, ನಮ್ಮೆಲ್ಲರದ್ದು ಎಲ್ಲರಿಗೂ ಕೂಡ ಏನಾಗ್ಬೇಕಂತಂದ್ರೆ, ಇವತ್ತು ಸಹ ನಾವು ಈ ವರ್ಷ ಏನ್ ಮನವಿ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಒಂದು ಟ್ರಾನ್ಸ್ ಸಮುದಾಯಕ್ಕೆ, ಯಾಕಂದ್ರೆ ಇವತ್ತಿನ ಸಹ ನೋಡ್ಬೇಕಾದ್ರೆ ಅವರಿಗೆ ಬದುಕಬೇಕಾದ್ರೆ ಕೆಲವು ರಿಸ್ಟ್ರಿಕ್ಷನ್ಸ್ ಇದೆ. ಪಾಪ ಎಷ್ಟೊಂದು ಸಮುದಾಯ ಏನಾಗ್ತಾ ಇದೆ ಅಂದ್ರೆ, ಬೆಗ್ಗಿಂಗ್ ಮಾಡಿಬಿಟ್ಟು ಬದುಕ್ತಿರುವಂತ ವೇನಲ್ಲಿ ಕೆಲವೊಬ್ರು ತಮ್ಮ ದೇಹವನ್ನ ಮಾರ್ಕೊಂಡು ಬದುಕ್ತಿರ್ಬೇಕಾದ್ರೆ, ಎಷ್ಟೊಂದು ಜನರು ಮನೆಯಿಂದ ವಂಚಿತರಾಗ್ಬಿಟ್ಟು ಬಂದ್ಬಿಟ್ಟು ಫುಟ್ಪಾತಲ್ಲೇ ಜೀವನ ಮಾಡಿ ಫುಟ್ಪಾತಲ್ಲೇ ಅವರು ಕೊನೆಗೆ ಅಂತ್ಯವನ್ನ ಕಾಣ್ತಿರುವಂತ ನನ್ನ ಸಮುದಾಯದ ಬಗ್ಗೆ ನಾನು ತುಂಬಾ ಕಣಿಕರ್ ಅನ್ಸುತ್ತೆ. ಸೊ ಗೌರ್ಮೆಂಟ್ ಏನಾಗ್ಬೇಕಂತಂದ್ರೆ ಈಗಾಗಲೇ ಏನೋ ಸರ್ವೆ ಸ್ಟಾರ್ಟ್ ಮಾಡಿದ್ದಾರೆ, ಬಟ್ ಆ ಸರ್ವೆ ಏನಾಗಿದೆ ಬೆರಳೆಣಿಕೆ ಮಾತ್ರ ಆಗಿದೆ. ಆದ್ರೆ ಕುಲಂಕುಷವಾಗಿ ನನ್ನ ಉದ್ದೇಶ ಏನಾಗಿದೆ ಅಂತಂದ್ರೆ ಸಮುದಾಯಕ್ಕೆ ಸರಿಯಾಗಿ ಸಿಗಬೇಕಾಗಿರುವಂತಹ ಒಂದು ಸಾಮಾಜಿಕವಾಗಿರುವಂತಹ ಮೂಲಭೂತ ಹಕ್ಕುಗಳಾಗ್ಲಿ ಅಥವಾ ರೈಟ್ಸ್ಗಳಾಗ್ಲಿ ಅವ್ರಿಗೆ ಸರಿಯಾಗಿ ಸಿಗ್ಬೇಕಂತ ನಮ್ಮ ಉದ್ದೇಶ. ಯಾಕಂದ್ರೆ ಬೆರಳೆಣಿಕೆಯಲ್ಲಿ ಎಲ್ಲೋ 1% ಮೀಸಲಾತಿಯಲ್ಲಿ ಎಲ್ಲೋ ಒಬ್ರು ಪೊಲೀಸರಾಗಿರ್ಬೋದು, ಎಲ್ಲೋ ಒಬ್ರು ವಿಲೇಜ್ ಅಕೌಂಟ್ ಆಗಿರ್ಬೋದು. ಆದ್ರೆ ನನ್ನ ಸಮುದಾಯದ ಯುವ ಪೀಳಿಗೆಯಲ್ಲಿ ಸಾಕಷ್ಟು ಜನ ಟ್ಯಾಲೆಂಟೆಡ್ ಇದ್ದಾರೆ, ಎಜುಕೇಟೆಡ್ ಇದ್ದಾರೆ. ಈಗ ನಾವೆಲ್ಲ ಒಂದು 51, 52ರ ಸಮುದಾಯದವರು, ನಮ್ಗೇನ್ ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಮುದಾಯದ ಸಂಘಟನೆಗೋಸ್ಕರ ಒಂದು ಜಿಲ್ಲಾ ಸಂಘಟನೆ ಬೆಳವಣಿಗೆ ನಾವೆಲ್ಲ ಕಷ್ಟಪಟ್ವಿ. ಬಟ್ ಬೆಳೆದಿರುವಂತ ಒಂದು ಸಂಘಟನೆ ಏನೈತಂದ್ರ ಅವ್ರಿಗೆ ಒಳ್ಳೆ ಒಂದು ಅವಕಾಶಗಳನ್ನು ಕಲ್ಪಿಸ್ಕೋಬೇಕು, ಮತ್ತೆ ಸಮಾಜದಲ್ಲಿ ನಾಗರಿಕರಾಗಿ ಅವರೆಲ್ಲರೂ ಎಲ್ಲರ ಜೊತೆ ಸರಿಸಮಾನರಾಗಿ ಬದುಕಬೇಕು ಅನ್ನೋದು ಒಂದು ಉದ್ದೇಶ. ಎರಡನೇದಾಗಿ ಯಾವ ಒಂದು ಜಿಲ್ಲೆ ಒಳಗೆ ಸಂಘಟನೆಗಳು ಬೆಂಬಲ ಕೊಟ್ಟು ಎಲ್ಲಾ ಸಮುದಾಯವನ್ನ ಬೆಳೆಸಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅಂದಮೇಲೆ ಅಲ್ಲಿ ಸಮುದಾಯದ ಸಂಖ್ಯೆಗಳನ್ನು ತಗೊಂಡು ಅವರ ವಿದ್ಯಾರ್ಥಿನಿಗಳನ್ನ ಗುರುತಿಸಿ, ಘನತೆಯನ್ನು ಗುರುತಿಸಿ ಅವರಿಗೆ ಒಂದು ಮಾನವೀಯ ಮೂಲಭೂತ ಹಕ್ಕುಗಳನ್ನ ಕಲ್ಪಿಸ್ಕೊಡ್ಬೇಕು. ಇವತ್ತಿನ ಉದ್ದೇಶ ಏನಾಗಿದೆ ಅಂದ್ರೆ ಜಿಲ್ಲಾ ಅಧಿಕಾರಿ DC ಅವರಲ್ಲಿ ನಮ್ಮ ಒಂದು ಮನವಿ ಏನಾಗಿದೆ ಅಂತಂದ್ರೆ ಸಾಕಷ್ಟು ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ಸಮುದಾಯದವರಿಗೆ ಇಲ್ಲಿವರೆಗೂ ಒಬ್ಬರಾದ್ರೂ ಸ್ವ ಇಚ್ಛೆಯಿಂದ ಬಂದು ನಾನು ಮನೆ ತಗೊಂಡಿದ್ದೀನಿ ಗೌರ್ಮೆಂಟ್ ಆಶ್ರಯದಲ್ಲಿ, ನಾನು ಬದುಕ್ತಾ ಇದ್ದೀನಿ ಅಂತ ಯಾವ ಸಮುದಾಯನೂ ಎದೆ ತಟ್ಟಿ ಇನ್ನೂವರೆಗೂ ಹೇಳಿಲ್ಲ. ಯಾಕಂದ್ರೆ ಎಷ್ಟೋ ವರ್ಷದಿಂದ ನಮ್ಮ ಹೋರಾಟ ಇದು. ಅದಕ್ಕೋಸ್ಕರ ಎಲ್ಲೋ ಒಂದು ಬಿದ್ದು ಅದೇ ನಿಟ್ಟಿನಲ್ಲಿ ಈಗಾಗಲೇ ನೋಡ್ತಾ ಇದ್ದೀರಿ ನೀವು, ಆ ಬೆಳಗಾವಿಯಲ್ಲಿರುವಂತಹ ಒಂದು ಸವದತ್ತಿ ಕ್ಷೇತ್ರದಲ್ಲಿ ಎಷ್ಟೊಂದು ಜೋಗಪ್ಪಗಳು ಬಂದ್ಬಿಟ್ಟು ತಾಯಿ ಹೆಸರಿನಲ್ಲಿ ಆರಾಧನೆ ಮಾಡ್ತಾ ಅವ್ರುಗಳು ಬದುಕ್ತಾ ಇದ್ದಾರೆ. ಸೊ ಬದುಕಿದ್ದಾರೆ ಅಂತಂದ್ರೆ ಅಲ್ಲಿ ಇರುವಂತವ್ರಿಗೂ ಕೂಡ ಯಾವುದೇ ತರದಂತ ಸೌಲಭ್ಯಗಳಿಲ್ಲ, ವಸತಿ ಸೌಲಭ್ಯಗಳಿಲ್ಲ. ಸೊ ಉದ್ದೇಶ ಏನಾಗಿದೆ ಅಂತಂದ್ರೆ ನಾವೇನ್ ಕೇಳ್ತಾ ಇದೀವಿ ಅಂತಂದ್ರೆ ಎಲ್ಲಾ ಒಂದು ಸಮುದಾಯದವ್ರಿಗೆ ಏನ್ ಬೇಕಂತಂದ್ರ ಬದುಕುವುದಕ್ಕೆ ಅವ್ರಿಗೆ ಏನ್ ಬೇಕು, ವಸತಿ ಸೌಲಭ್ಯ ಬೇಕು. ಇನ್ನು ಕಲಿತಂತವ್ರಿಗೆ ಏನಾಗೈತಂದ್ರ ಅವ್ರ ವಿದ್ಯಾರ್ಥಿಗಳನ್ನ, ಘನತೆಗಳನ್ನ, ಕೌಶಲ್ಯಗಳನ್ನ ಗುರುತಿಸಿ ಅವರಿಗೆ ಅನುಕೂಲ ಆಗುತ್ತಾರೆ, ಅವ್ರಿಗೆ ಬದುಕುವುದಕ್ಕೆ ದಾರಿಗಳನ್ನು ಮಾಡ್ಕೊಡ್ಬೇಕು. ಮತ್ತೆ ಎರಡನೇದಾಗಿ ಈಗ ಗೌಟನ್ ಜಾಗಗಳಂತಿರ್ತಾವು, ಅಂತ ಜಾಗಗಳು ಏನಾದ್ರು ಇದ್ದು ಅಂತಂದ್ರೆ ಸಮುದಾಯಕ್ಕೆ ಕೊಟ್ರಂದ್ರ ಅವ್ರಿಗೆಲ್ಲ ಏನಾದ್ರೂ ಕುಶಲಕರ್ಮಿಗಳನ್ನ, ಕೌಶಲ್ಯಕರ್ಮಿ ಉದ್ಯೋಗಗಳನ್ನ ಮಾಡಿ ಅವರು ಬದುಕಕ್ಕೊಂದು ಅವಕಾಶ ಆಕತಿ. ಸೊ ಈಗ ನಮ್ಮ ಬೇಡಿಕೆ ಏನು DC ಅವ್ರ ಹತ್ರ ಮನವಿ ಏನಿದೆ ಅಂದ್ರೆ ಟೋಟಲ್ ಪ್ಯಾಂಟ್ ಶರ್ಟ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಟೋಟಲ್ ಲಿಂಗತ್ವ ಲೈಂಗಿಕ ಅಲ್ಪಸಂಖ್ಯಾತರ ಒಂದು ಸಮೂಹದಲ್ಲಿರುವಂತಹ ಒಂದು ಕುಂದು ಕೊರತೆಗಳನ್ನ DC ಅವರು ಇದನ್ನ ಪರಿಶೀಲನೆಗೆ ತೀಕ್ಷ್ಣವಾಗಿ ಪಾರದರ್ಶಕವಾಗಿ ಕೈಗೆತ್ಕೊಂಡು ಎಲ್ಲಾ ಸಮುದಾಯದವರಿಗೆ ಏನಾಗ್ಬೇಕಂತಂದ್ರ ನ್ಯಾಯವನ್ನ, ಸಮ್ಮತಿಯನ್ನ ಒದಗಿಸಬೇಕನ್ನುವಂಥ ಉದ್ದೇಶ ಇದಾಗಿದೆ. ಅದೇ ರೀತಿ ಇವತ್ತು ಸಹ ನಾವು ಮಾಡ್ತಿರುವಂತ ಒಂದು ಕುಂದಾನಗರಿಯಲ್ಲಿ ಮಾಡ್ತಿರುವಂತ ಒಂದು ಪ್ರೈಡ್ ಏನಿದೆ, ನಮ್ಮ ಹೆಮ್ಮೆ ನಡಿಗಿದೆ. ನಾವಂತೂ ತುಂಬಾ ಹೆಮ್ಮೆಯಿಂದ, ಶುದ್ಧ ಗರ್ವದಿಂದ ನಮ್ಮ ಹೆಮ್ಮೆ ನಡಿಗೆಯನ್ನ ಕುಮಾರ ಗಂಧರ್ವ ಹಾಲ್, ಸಾರಿ, ಕನ್ನಡ ಸಾಹಿತ್ಯ ಭವನದಿಂದ ಆರಂಭಗೊಂಡು ಕುಮಾರ ಗಂಧರ್ವ ಹಾಲ್ವರೆಗೂ ನಾವು ಮಾಡಿಬಿಟ್ಟು ನಂತರ ಮಧ್ಯಾಹ್ನ ಲಂಚ್ ನಂತರ ಅಲ್ಲಿ ನಮ್ಮ ಸಂಸ್ಕೃತಿ ವಿಭಾಗದಲ್ಲಿ ಸಾಕಷ್ಟು ಸರ್ಕಾರಿ ಹುದ್ದೆಯಲ್ಲಿರುವಂಥ ವರಿಷ್ಠ ವಿಶಿಷ್ಟ ಅಧಿಕಾರಿಗಳನ್ನ ಕರೆಸಿ ಅವರ ಹತ್ರ ನಮ್ಮ ಒಂದು ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ ಮನ್ನಣೆ ಮಾಡ್ತಾ ಇದ್ವಿ. ಸೊ ಅದೇ ರೀತಿಯಲ್ಲಿ ಇಲ್ಲಿರುವಂಥ ಸಮುದಾಯಕ್ಕೂ ಹಾಗೂ ಬೇರೆ ಜಿಲ್ಲೆಗಳಿಂದ ಬಂದಿರೋ ಸಮುದಾಯಕ್ಕೂ ಹಾಗೆ ಬೆಳಗಾವಿ ಎಲ್ಲ ನಾಗರಿಕತೆಯವರಿಗೂ ಹಾಗೆ ಮಾಧ್ಯಮ ವರ್ಗದವರಿಗೂ ನಮ್ಮ ಒಂದು ಹ್ಯುಮ್ಯಾನಿಟಿ ಮತ್ತು ಜಿಲ್ಲಾ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಈ ಪ್ರೈಡಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ನಿಮಂತ್ರಣ. Thank you.